ಹಾಗೆಲ್ಲ ಗುರುಕುಲದ ಪದ್ಧತಿ ಇತ್ತು. ಶಾಲೆಯಲ್ಲಿ ಗುರುಗಳು ಪಾಠವನ್ನು ಹೇಳ್ಕೊಡ್ತಾ ಇದ್ರು. ಹರಿಹರ ಮಹಾಕವಿ ಬರಿತನು. ಬರಹ ಬರಹ ಶಬ್ದಾರ್ಥ, ಹೊಸ ಭಾವೋಕ್ತಿ, ಪ್ರವೀಣತೆ, ಛಂದೋ, ವ್ಯಾಕರಣ, ಸಂಗೀತ, ಸಾಹಿತ್ಯ ಎಲ್ಲವನ್ನು ಬಹಳ ಬೇಗನೆ ಗ್ರಹಿಸ್ಕೊಳ್ತಾ ಇದ್ರು ಬಸವಣ್ಣ. ಚಿಕ್ಕ ವಯಸ್ಸಿನಿಂದನೂ ಕೂಡ ವಿಚಾರವಂತರು. ಯಾರೋ ಹಿರಿಯರು, ತಂದೆ ತಾಯಿ ಮತ್ತೊಬ್ರು ಹೇಳಿದ ತಕ್ಷಣ ಒಪ್ಪುವಂತಹ ಮನಸ್ಥಿತಿ ಅಲ್ಲ. ಒಂದಿಷ್ಟು ತರ್ಕ ಮಾಡ್ತಿದ್ರು, ಅದ್ರಲ್ಲಿ ಸತ್ಯ ಇದೆಯಾ, ಜೀವಂತಿಕೆ ಇದೆಯಾ, ಯಾಕೆ ಹೇಳ್ತಾರೆ, ಮೊದಲು ಯಾಕೆ ಮಾಡ್ತಿದ್ರು, ನಾವ್ಯಾಕೆ ಮಾಡ್ತಾ ಇದೀವಿ, ಇವೆಲ್ಲ ವಿಚಾರಗಳನ್ನ ಒಂದಿಷ್ಟು ಬಸವಣ್ಣ ಚಿಕ್ಕ ವಯಸ್ಸಿನಿಂದ ನಾವಾಗ್ಲೂ ಹೇಳ್ತಿರ್ತೀನಿ, ತಲೆಗಳಲ್ಲಿ ನಾಲ್ಕು ರೀತಿ ತಲೆಗಳಿರ್ತವೆ. ಒಂದು ಅತಂತ್ರ ತಲೆ, ಎರಡು ಪರತಂತ್ರ ತಲೆ, ಮೂರು ಕುತಂತ್ರ ತಲೆ, ನಾಲ್ಕು ಸ್ವತಂತ್ರ ತಲೆ. ಅತಂತ್ರ ತಲೆಯವರು ಹೇಗಿರ್ತಾರೆ ಅಂದ್ರೆ ತಮಗೂ ತಿಳಿಯಲ್ಲ, ತಿಳಿದವರು ಹೇಳಿದ್ದು ಕೇಳಲ್ಲ, ಇದು ಅತಂತ್ರ ತಲೆ. ಇನ್ನು ಎರಡನೇದು ಪರತಂತ್ರ ತಲೆ ಅಂದ್ರೆ ಇವ್ರು ಹೆಂಗಿರ್ತಾರೆ ಅಂದ್ರೆ ಮೊಲಕ್ಕೆ ಎರಡು ಕೊಂಬಿದಾವೆ ಅಂದ್ರೆ ಎಸ್ ಮೇಡಮ್ ಅಂತ, ಹಾಲು ಕರ್ರಗಿರುತ್ತೆ ಅಂದ್ರೆ ಎಸ್ ಅಂತಾರೆ, ಕಾಗೆ ಬೆಳ್ಳಗಿರುತ್ತೆ ಅಂದ್ರೆ ಎಸ್ ಅಂತಾರೆ. ಹೌದು ಅಲ್ಲ ಅಂತ ವಿಚಾರ ಮಾಡಕ್ ಹೋಗೋದಿಲ್ಲ. ಇದು ಎಂತ ತಲೆ? ಇದು ಪರತಂತ್ರ ತಲೆ. ಮೂರನೇದು ಕುತಂತ್ರ ತಲೆ. ಇದು ಬಾರಿ ಡೇಂಜರ್, ಇದು ನಿಮಗೆ ಗೊತ್ತೈತೆ, ಇದು ಬರೀ ಕೆಡ್ಸೋದೇ ಕೆಲಸ ಇದೆ. ನಾಲ್ಕನೇದು ಸ್ವತಂತ್ರ ತಲೆ. ಒಂದಿಷ್ಟು ಪ್ರತಿಯೊಂದನ್ನು ಕೂಡ ಸ್ವತಂತ್ರವಾಗಿ ವಿಚಾರ ಮಾಡುವಂಥದ್ದು. ಬಸವಣ್ಣನಿಗೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಸ್ವತಂತ್ರವಾಗಿ ವಿಚಾರ ಮಾಡುವಂತ ಒಂದು ಮನೋಭಾವನೆ, ಚಿಕ್ಕ ವಯಸ್ಸಿನಲ್ಲೇ ನನಗೆ ಸಿಗುವಂಥದ್ದು ಅವ್ರಿಗೂ ಸಿಗಬೇಕು ಅನ್ನುವಂತ ಒಂದು ಮನಸ್ಥಿತಿ ಬಸವಣ್ಣನದ್ದು. ಅಲ್ಪಾತ್ಮ ಮಹಾತ್ಮ ಏನ್ ವ್ಯತ್ಯಾಸ ಅಂದ್ರೆ, ನಮ್ಮ ಮನೆಯಲ್ಲಿ ನನಗ್ ಕಷ್ಟ ಆದ್ರೆ, ನನ್ನ ಗಂಡ ಮಕ್ಕಳಿಗೆ ಕಷ್ಟ ಆದ್ರೆ, ನನ್ನ ಹೆಂಡತಿ ಮಕ್ಕಳಿಗೆ ಕಷ್ಟ ಆದ್ರೆ ಮಾತ್ರ ನನಗೆ ನೋವಾಗ್ತದೆ, ನನ್ ಕರಳು ಚುರುಕ್ ಅನ್ಸುತ್ತೆ, ನನಗೆ ಸಂಕಟ ಆಗ್ತದೆ. ಅಕ್ಕಪಕ್ಕ ಯಾರಿಗೆ ಏನೇ ನೋವಾದ್ರೂ ಕೂಡ ನನಗೆ ಸಂಕಟ ಆಗೋದಿಲ್ಲ, ಚುರುಕ್ ಅನ್ನೋದಿಲ್ಲ, ನನಗೆ ಅದ್ರ ಬಗ್ಗೆ ಏನು ಅನ್ಸೋದಿಲ್ಲ ಅಂದ್ರೆ ಅವನು ಅಲ್ಪಾತ್ಮ. ಮಹಾತ್ಮ ಅಂದ್ರೆ ಯಾರು? ತನ್ನ ಮನೆಯಲ್ಲಾದ ನೋವು, ತನ್ನವರಿಗಾದ ನೋವು, ಅಕ್ಕಪಕ್ಕ ಯಾರಿಗೆ ನೋವಾದಾಗ ಆ ನೋವು ತನ್ನವರಿಗಾದಾಗ ಆದ ನೋವು ಅವರಿಗೂ ಆದಾಗ ಅವನು ಮಹಾತ್ಮ. ಬಸವಣ್ಣ ಹುಟ್ಟಿದ್ದು ಬ್ರಾಹ್ಮಣರಲ್ಲಿ. ಈ ದೇಶದಲ್ಲಿ ಸಿಗುವಂತ ಎಲ್ಲ ಸೌಲಭ್ಯಗಳು ಬಸವಣ್ಣನಿಗೆ ಮೊಟ್ಟ ಮೊದಲು ಸಿಗ್ತಾ ಇತ್ತು. ಭೂಸುರರು ಏನಂತಿದ್ರು ಅವ್ರಿಗೆ? ಭೂಮಿಗೆ ಅರಸರು. ಈ ದೇಶದಲ್ಲಿ ಸಿಗುವಂತ ಎಲ್ಲ ಸೌಲಭ್ಯಗಳು ಮೊಟ್ಟ ಮೊದಲು ಬಸವಣ್ಣನಿಗೆ ಸಿಗ್ತಾ ಇತ್ತು. ಆದ್ರೆ ಬಸವಣ್ಣ ಚಿಕ್ಕ ವಯಸ್ಸಿನಲ್ಲಿ ಈ ಜಗತ್ತನ್ನ ಕಂಡದ್ದೊಂದು ಹೇಗೆ ಅಂದ್ರೆ, ನನಗೆ ಸಿಗೋದು ಅವರಿಗೆ ಯಾಕಿಲ್ಲ, ನನಗೆ ಸಿಗೋ ಶಿಕ್ಷಣ ಮಾದಾರ ಚೆನ್ನಯ್ಯನಿಗೆ ಯಾಕಿಲ್ಲ, ಡೋಹಾರ ಕಕ್ಕಯ್ಯನಿಗೆ ಯಾಕಿಲ್ಲ, ಒಕ್ಕಲಿಗ ಮುದ್ದಣ್ಣಗೆ ಯಾಕಿಲ್ಲ, ಅಂಬಿಗರ ಚೌಡಯ್ಯನಿಗೆ ಯಾಕಿಲ್ಲ. ನನಗೆ ಸಿಗೋ ಧರ್ಮ ಅವರಿಗೂ ಸಿಗ್ಬೇಕು, ನನಗೆ ಸಿಗೋ ಶಿಕ್ಷಣ ಅವ್ರಿಗೂ ಸಿಗ್ಬೇಕು, ನನಗೆ ಸಿಗೋ ಸಂಸ್ಕಾರ ನನ್ನ ಅಕ್ಕನಿಗೆ ಯಾಕಿಲ್ಲ, ನನ್ನ ತಂಗಿಗೆ ಯಾಕಿಲ್ಲ, ನನ್ನ ತಾಯಿಗೆ ಯಾಕಿಲ್ಲ, ಹೆಣ್ಣು ಮಕ್ಕಳಿಗೆ ಯಾಕಿಲ್ಲ. ಇದು ಚಿಕ್ಕ ವಯಸ್ಸಿನಲ್ಲಿಂದನೂ ಕೂಡ ಒಂದಿಷ್ಟು ಬಸವಣ್ಣನ ಒಂದು ಪ್ರಜ್ಞೆ ಕೆಲಸ ಮಾಡ್ತಾನೆ ಇತ್ತು. ಸರಿ, ಒಬ್ಬ ದಲಿತ ಬಾಲಕ ಚಪ್ಪಲಿ ಹೊಲ್ಕೊಂಡು ತಗೊಂಡು ಬರ್ತಾನೆ. ಅವ್ರ ತಾಯಿ ಹೇಳಿದ್ಲು, ಅಲ್ಲೇ ಇಡು ಅಂತಂದ್ಲು. ಆಮೇಲೆ ಅವನ್ ಬಸವಣ್ಣ ಮಾತಾಡಿಸ್ಲಿಕ್ಕೆ ಹೋದಾಗೆ, ನೀನು ಸ್ನಾನ ಗೀನ ಮಾಡಿದ್ಯಾ, ಹತ್ರ ಹೋಗ್ಬೇಡ ಆ ಹುಡುಗನ ಹತ್ರ ಅಂದ್ಲು ಅವ್ರ ತಾಯಿ.
ಆಮೇಲೆ ಈಕೆ ಏನ್ ಮಾಡಿದ್ಲು ಅಂದ್ರೆ ಒಂದಿಷ್ಟು ಸಗಣಿ ನೀರು ತಗೊಂಡೋಗಿ ಆ ಚಪ್ಪಲಿಗೆ ಏನ್ ಮಾಡಿದ್ಲು, ಪ್ರೋಕ್ಷಣೆ ಮಾಡಿದ್ಲು. ಬಾಲಕ ಬಸವಣ್ಣ ಕೇಳ್ದ, ಏನ್ ಮಾಡ್ತಾ ಇದೀಯಾ ಅಂತ ಕೇಳ್ದ ಅವ್ರ ತಾಯಿ. ಇಲ್ಲ, ಅವರು ಕೆಳಜಾತಿಯವರು, ಅವ್ರು ಮುಟ್ಟಿದ್ದನ್ನ ಹಾಗೆ ನಾವು ಮುಟ್ಟಬಾರದು, ಅದಕ್ಕೆ ನಾನೀಗ ಅವನ್ನ ಶುದ್ಧಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಲು ಅವ್ರ ತಾಯಿ. ಅಮ್ಮ, ಶುದ್ಧಿ ಅಂದ್ರೆ ಸಗಣಿ ನೀರು ಹಾಕಿದ್ರೆ ಅವ್ರು ಶುದ್ಧಿ ಆಗ್ತವ ಅಂತ ಕೇಳ್ದ. ಹೌದು, ಅವರು ಸಗಣಿ ನೀರು ಹಾಕಿದ್ರೆ ಶುದ್ಧಿ ಆಗ್ತವೆ. ಮತ್ತ ಆ ಬಾಲಕನಿಗೂ ಹಾಕಲ್ಲ ಸಗಣಿ ನೀರು, ಅವನು ಶುದ್ಧಿ ಆಗ್ತಾನೆ ಅಂತ ಬಸವಣ್ಣ. ಏ ಇಲ್ಲ, ಅವರು ಸತ್ತು ದನ ಮಾಂಸ ತಿಂತಾರೆ, ಮುಟ್ಟಿಸ್ಕೋಬಾರ್ದು. ಅದಕ್ಕೆ ಬಸವಣ್ಣ ಕೇಳ್ತಾನೆ, ಬೆಕ್ಕು ಇಲಿ ತಿನ್ನಲ್ವಾ? ಬೆಕ್ಕು ಮಾಂಸ ಅದು ಹೌದಲ್ಲ? ನಿಮ್ ಮನೆಗೆ ಎಲ್ಲೆಲ್ಲಿ ಬರುತ್ತದೆ? ನಿಮ್ ಮನೆಗೆ ಎಲ್ಲೆಲ್ಲಿ ಬರ್ತದೆ? ಎಲ್ಲ ಕಡೆ ಬರ್ತದೆ. ನಿಮ್ ಪೂಜಾ ರೂಮಿಗೆ ಬರ್ತದೆ, ನಿಮ್ ಅಡಿಗೆ ಮನೆಗೆ ಬರ್ತದೆ, ನಿಮ್ ಬೆಡ್ರೂಮಿಗೆ ಬರ್ತದೆ, ಎಲ್ಲ ಕಡೆ ಬರ್ತದೆ. ಈಗ ಒಂದಿಷ್ಟು. ಆಮೇಲೆ ದಲಿತ ಬಾಲಕರಿಗೆ ಒಳಗಡೆ ಬರ್ಲಿಕ್ಕೆ ಶಾಲೆಗೆ ಗುರುಕುಲಕ್ಕೆ ಅವಕಾಶ ಇರ್ಲಿಲ್ಲ. ಒಂದು ಸಾರಿ ಬಸವಣ್ಣನನ್ನ ಅವ್ರ ತಾಯಿ ಜಳಕ ಗಿಳಕ ಮಾಡಿಸಿ ದೇವಸ್ಥಾನಕ್ಕೆ ಹೋಗು ಅಂತ ಹೇಳಿ ಹಣ್ಣು ಹೂವು ಕಾಯಿ ತಗೊಂಡು ದೇವಸ್ಥಾನ ಕಳಿಸಿದ್ಲು. ಹೋಗುವಾಗ ಒಬ್ಬ ಮೇಲ್ಜಾತಿಯನ್ನು ಒಬ್ಬ ದಲಿತ ಹುಡುಗನನ್ನ ಹಿಡ್ಕೊಂಡು ಬಡಿತಿದ್ದ. ಆಮೇಲೆ ಬಸವಣ್ಣ ಹೋಗಿ ಬಿಡಿಸ್ತಾನೆ. ಬಿಡಿಸಿದ ಮೇಲೆ ಆ ಹುಡುಗನ್ನ ಕೇಳ್ತಾನೆ, ನಿನ್ ಯಾಕೆ ಬಡಿತಾ ಇದ್ರು, ಅವ್ರು ಯಾಕೆ ಹೊಡಿತಾ ಇದ್ರು ಅಂತ ಕೇಳ್ದ. ಇಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನನ್ನ ದರ್ಶನ ಅವ್ರಿಗೆ ಆಯ್ತು ಅಂತ ಹೇಳಿ ನನ್ನ ಹೊಡಿತಾ ಇದ್ರು. ಆಮೇಲೆ ಬಸವಣ್ಣ ಮಾತಾಡಿಸ್ದ, ಆ ತಾನು ತಗೊಂಡೋಗ್ತಾ ಇರೋ ಒಂದಿಷ್ಟು ಹಣ್ಣನ್ನ ಅವನಿಗೆ ತಿನ್ಲಿಕ್ಕೆ ಕೊಟ್ಟ. ಇಲ್ಲ, ನೀವು ಮಡಿಯಿಂದ ದೇವಸ್ಥಾನಕ್ಕೆ ತಗೊಂಡ್ ಹೊಂಟಿರಿ, ನನಗ್ ಬೇಡ ಅಂದ ಹುಡುಗ. ಅದಕ್ಕೆ ಬಸವಣ್ಣ ಅಂದ, ದೇವಸ್ಥಾನದಲ್ಲಿ ದೇವರು ಎಂದು ತಿಂದಿಲ್ಲ ಇದನ್ನ, ಅವ್ರಿಗೆ ತೋರ್ಸಿ ನಾವೇ ತಿನ್ನೋದು, ತಗೋ ತಿನ್ನು ಅಂತ ಕೊಟ್ಟ. ಆಮೇಲೆ ಬಾ ನನ್ ಜೊತೆ ಅಂತೇಳಿ ಸಣ್ಣ ಹುಡುಗ ಅವನನ್ನು ಆ ಗುರುಕುಲ ಕರ್ಕೊಂಡ್ ಬಂದ. ನಮ್ ಗುರುಗಳು ಬಹಳ ಒಳ್ಳೆಯವರು, ನಿನಗೂ ಶಿಕ್ಷಣ ಹೇಳ್ಕೊಡ್ತಾರೆ ಬಾ ಅಂತ ಕರ್ಕೊಂಡ್ ಬಂದ. ಕರ್ಕೊಂಡು ಬಂದ್ಮೇಲೆ ಅಲ್ಲಿ ಇರೋ ಹುಡುಗರೆಲ್ಲ ನೋಡಿ, ಅಯ್ಯೋ ಅಯ್ಯೋ, ಆ ಬಸವರಸ ಆ ದಲಿತ ಕೀಳ್ ಜಾತಿ ಹುಡುಗನ ಕರ್ಕೊಂಡ್ ಬಂದ್ಬಿಟ್ಟ ಗುರುಗಳೇ. ಗುರುಗಳು ಹೌದಲ್ಲ, ಅವನ್ನ ಕರ್ಕೊಂಡ್ ಬಂದು ಅಂತ ಕೇಳಿದ್ರು. ಅದಕ್ಕೆ ಬಸವಣ್ಣ ಹೇಳ್ಕೊಟ್ ಹೇಳ್ದ, ಗುರುಗಳ ದಿನಾ ಶ್ಲೋಕ ಹೇಳ್ಕೊಡ್ತೀರ ನೀವು, ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿಯಸ್ತಿನಿ ಶುನಿಚೈವ ಸ್ವಪಕೇತ ಪಂಡಿತ ಸಮದರ್ಶನ. ಪಂಡಿತನಾಗಿರ್ತಕ್ಕಂಥವನು, ಜ್ಞಾನಿಯಾಗಿರ್ತಕ್ಕಂಥವನು, ಒಂದು ಎಲ್ಲರಿಗೂ ಯಾವುದೇ ರೀತಿಯ ಜಾತಿ ಮತ ಇಲ್ಲದೆ, ಭೇದ ಭಾವ ಇಲ್ಲದೆ ಸಮಾನವಾಗಿರ್ತಕ್ಕಂಥ ಒಂದು ಜ್ಞಾನವನ್ನು ಕೊಡ್ಬೇಕು ಅಂತ ನೀವು ಶ್ಲೋಕ ಹೇಳ್ಕೊಡ್ತೀರಿ, ಮತ್ತೆ ಇವನಿಗೂ ಜ್ಞಾನ ಕೊಡ್ರಿ ಅಂತ ಕೇಳಿದ ಬಸವಣ್ಣ. ಅದು ಗುರುಗಳು ಹೇಳಿದ್ರು, ನೋಡು, ಈ ಎಲ್ಲ ಶ್ಲೋಕಗಳನ್ನು ಹೇಳ್ಕೊಡೋದು ಕಂಠಪಾಠ ಮಾಡ್ಲಿ ಅಂತ, ಇದನ್ನ ಆಚರಣೆಗೆ ತರ್ಲಿ ಅಂತಲ್ಲ, ಇದನ್ನ ಕಂಠಪಾಠ ಮಾಡ್ಲಿ ಅಂತ. ನೀನು ಈ ರೀತಿ ಎಲ್ಲ ತಗೊಂಡ್ ಬರೋ ಸರಿಯಲ್ಲ ಅಂತ ಹೇಳಿ ಬಸವಣ್ಣನನ್ನ ಹಿಡ್ಕೊಂಡು ಹೊಡಿಲಿಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಗುರುಗಳೇ, ಅವನು ಅವನನ್ನ ಮುಟ್ಟಿದ್ದ, ನೀವು ಮೇಲ್ಗೆ ಆಗ್ಬಿಟ್ರಿ ಅಂತ ಹೇಳಿದ. ಮತ್ತೆ ಸಗಣಿ ನೀರು ಹಾಕೊಂಡು ಅದನ್ನ ಶುದ್ಧಿ ಮಾಡ್ಕೊಂಡ. ಈ ತರದ ಒಂದು ಘಟನೆಗಳು ಬಸವಣ್ಣನ ಜೀವನದಲ್ಲಿ ಬಹಳ ಸರಿ ನಡೀತಾನೆ ಇದ್ವು. ಹಾಗಾಗಿ ಒಂದಿಷ್ಟು ಹಿರಿಯರನ್ನ ಗುರುಗಳನ್ನ ಪ್ರಶ್ನೆ ಆಗ್ತಾನೆ ಇದ್ದ. ಮುಂದೆ ಏಳೆಂಟು ವರ್ಷದ ಬಾಲಕ ಇದ್ದಾಗ ನಿಮಗೆಲ್ಲ ಘಟನೆ ಗೊತ್ತದು, ಅವರು ಜನಿವಾರ ಹಾಕುವಂತ ಸಂದರ್ಭ.
ಜನಿವಾರ ಹಾಕುವಂತ ಸಂದರ್ಭ, ಊರಿನ ಪ್ರಮುಖ ಮಾದರಸ ಆತನ ಮಗನ ಒಂದು ಸಂಸ್ಕಾರದ ಕಾರ್ಯಕ್ರಮ, ಬಹಳ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಆಗ ಅವ್ರ ತಂದೆ ಕರೀತಾನೆ ಬಸವಣ್ಣನನ್ನ, ಬಾ ಮುಹೂರ್ತ ಮೀರ್ತಿದೆ, ಬಹಳ ಬೇಗ ಬಾ ಅಂತ ಕರೆದ. ಕರೆದ ತಕ್ಷಣ ಬಸವಣ್ಣ ಅಂದ, ಅಪ್ಪ ನನಗಿಂತ ಅಕ್ಕ ದೊಡ್ಡವಳು, ಅಕ್ಕ ದೊಡ್ಡವಳಾಗಿದ್ರಿಂದ ಮನೆಯಲ್ಲಿ ಏನೇ ತಂದ್ರು ಕೂಡ ಮೊದಲು ಅಕ್ಕನಿಗೆ ಆಮೇಲೆ ನನಗೆ. ಹಾಗಾಗಿ ಈ ಮೂರನೇ ಜನಿವಾರ ಏನಿದೆ ಇದು ಮೊದಲು ಅಕ್ಕನಿಗೆ ಆಮೇಲೆ ನನಗೆ, ಹೆಣ್ಣಿಗೆ ಹಾಗೆಲ್ಲ ಸಂಸ್ಕಾರ ಕೊಡ್ಲಿಕ್ಕೆ ಬರೋದಿಲ್ಲ ಅಂದ್ರ ಅವ್ರು. ಯಾಕೆ ಅಂತ ಕೇಳಿದ, ಆಕೆ ಶೂದ್ರಳು. ಅದಕ್ಕೆ ಬಸವಣ್ಣ ಕೇಳಿದ, ನಾನು ಶೂದ್ರಳ ಹೊಟ್ಟೆಯಿಂದ ಹುಟ್ಟಿ ಬಂದಿದ್ದೇನೆ, ಮತ್ತೆ ಶೂದ್ರಳ ಹೊಟ್ಟೆಯಿಂದ ಹುಟ್ಟಿ ಬಂದ ನಾನು ಹಾಗೆ ಶ್ರೇಷ್ಠ ಅಂತ ಕೇಳಿದ. ಅದಕ್ಕೆ ಅವ್ರು ಹೇಳಿದ್ರು, ನೀನು ಶೂದ್ರನ ಈಗ, ಅದಕ್ಕೆ ನಿನಗೆ ಶೂದ್ರತ್ವ ಕಳೀಲಿಕ್ಕೆ ಈ ಮೂರಳೆ ಜನಿವಾರ ಆಗ್ತಾ ಇರೋದು. ಈ ಮೂರಳೆ ಜನಿವಾರ ಹಾಕೊಂಡ್ರೆ ನನ್ನ ಶೂದ್ರತ್ವ ಕಳೀತದ? ಹೌದು, ಹಂಗಾರೆ ನನ್ನ ಅಕ್ಕನಿಗೂ ಹಾಕು, ಆಕೆನ ಶೂದ್ರತ್ವ ಕಳೀಲಿ, ನನ್ನ ತಾಯಿಗೂ ಹಾಕು, ಆಕೆನ ಶೂದ್ರತ್ವ ಕಳೀಲಿ ಅಂತ ಹೇಳಿದ್ರು. ಹೇಳಿದ ತಕ್ಷಣ, ಇಲ್ಲ ಆಕೆ ಮುಟ್ಟಾಕ್ತಾಳೆ, ಹಾಗಾಗಿ ಶೂದ್ರತ್ವ ಕಳೀಲಿಕ್ಕೆ ಬರೋದಿಲ್ಲ. ಸರ್ವಜ್ಞ ಹೇಳ್ತಾನೆ, ಮುಟ್ಟಾದ ಹೊಲೆ ಒಳಗೆ ಹುಟ್ಟುವುದು ಜಗವೆಲ್ಲ, ಮುಟ್ಟಾದ ಹೊಲೆ ಒಳಗೆ ಹುಟ್ಟುವುದು ಜಗವೆಲ್ಲ, ಮುಟ್ಟು ಮುಟ್ಟೆಂದು ತೊಲಗುವ ಹಾರವನ್ನು ಹುಟ್ಟಿರುವುದು ಎಲ್ಲಿಂದ ಸರ್ವಜ್ಞ? ಮುಟ್ಟು ಕಂಡವಳನ್ನು ಮುಟ್ಟಲೆಲ್ಲರೂ ನೋಡ, ಮುಟ್ಟು ಕಂಡವಳನ್ನು ಮುಟ್ಟಲೆಲ್ಲರೂ ನೋಡ, ಮುಟ್ಟು ತಾ ತಡೆದು ಹುಟ್ಟುತ್ತಿಹ ದೇಹವನ್ನು ಮುಟ್ಟುತ್ತಿಹರೇಕೆ ಸರ್ವಜ್ಞ. ಅದೇ ಮುಟ್ಟಿಂದ ಬರ್ತಕ್ಕಂಥ ಪುರುಷ, ಆ ಮುಟ್ಟು ಒಂಬತ್ತು ತಿಂಗಳು ತಡೆದು ಪುರುಷ ಹುಟ್ಟುತ್ತಾನೆ. ಪುರುಷ ಶ್ರೇಷ್ಠ ಅನ್ಲಿಕ್ಕೆ ಅವನ ಮೇಲಿಂದ ಬಂದಿಲ್ಲ ಅಂದಾಗ, ಮತ್ತೆ ಅದರಿಂದಲೇ ಬಂದ ಪುರುಷ ಯಾಗ ಶ್ರೇಷ್ಠ? ಆ ತನ್ನೆಲ್ಲ ನೋವನ್ನ ಸಹಿಸಿಕೊಂಡು ಜನ್ಮ ಕೊಡ್ತಕ್ಕಂಥ ತಾಯಿ ಹೇಗೆ ಕೀಳು ಅನ್ನೋದು ಬಸವಣ್ಣನ ಪ್ರಶ್ನೆ ಆಗಿತ್ತು. ಆದ್ರೆ ಅವರೆಲ್ಲ ಕೇಳಿದ್ರು, ನೋಡು ಬಸವಣ್ಣ, ಈ ಎಲ್ಲ ಹಕ್ಕು ಬಾಧ್ಯತೆಗಳನ್ನ ಕೇಳಕ್ಕೆ ನೀನ್ಯಾರು, ಕೊಡಕ್ಕೆ ನಾವ್ಯಾರು? ಇದು ಮೊದಲಿಂದ ಪರಂಪರಾಗತವಾಗಿ ಸಂಪ್ರದಾಯ ಹೀಗೆ ನಡ್ಕೊಂಡು ಬಂದದ್ದು. ಅದ್ರ ಪ್ರಕಾರ ನೀನು ನಡಿಬೇಕು, ಅದ್ರ ಪ್ರಕಾರ ನೀನು ನಡಿಬೇಕು. ಇಲ್ಲದೇ ಇದ್ರೆ ನಮ್ಮ ಅಗ್ರಹಾರದಿಂದ ನಿನ್ನನ್ನ ಬಹಿಷ್ಕಾರ ಹಾಕ್ಬೇಕಾಗ್ತದೆ, ನಮ್ಮ ಊರಿಂದನೇ ನಿನ್ನನ್ನ ಬಹಿಷ್ಕಾರ ಹಾಕ್ಬೇಕಾಗ್ತದೆ. ಅದಕ್ಕೆ ಬಾಲಕ ಬಸವಣ್ಣ ಎದ್ದು ನಿಂತು ಹೇಳ್ತಾರೆ, ನೀವೇನು ನಮಗೆ ಬಹಿಷ್ಕಾರ ಹಾಕೋದು? ಈ ನಿಮ್ಮ ಅಸಮಾನತೆ ಇರ್ತಕ್ಕಂಥ ಧರ್ಮಕ್ಕೆ, ತಾರತಮ್ಯಗಳಿರ್ತಕ್ಕಂಥ ಧರ್ಮಕ್ಕೆ, ಭೇದ ಭಾವಗಳಿರ್ತಕ್ಕಂಥ ನಿಮ್ಮ ಧರ್ಮಕ್ಕೆ ನಾನೇ ಬಹಿಷ್ಕಾರ ಹಾಕ್ತೀನಿ ಅಂತ. ನೀವೇ ನನಗೆ ಬಹಿಷ್ಕಾರ ಹಾಕೋದು, ನಿಮ್ಮ ಅಸಮಾನತೆ ಇರೋ ಧರ್ಮನ ನಾನು ಒಪ್ಪೋದಿಲ್ಲ, ನಿಮ್ಮ ಧರ್ಮಕ್ಕೆ ನಾನೇ ಬಹಿಷ್ಕಾರ ಹಾಕ್ತೀನಿ. ಎಂಟು ಒಂಬತ್ತು ವರ್ಷದ ಬಾಲಕ ಬಸವಣ್ಣ ಮನೆಯನ್ನ ಬಿಟ್ಟು ಕೂಡಲ ಸಂಗಮಕ್ಕೆ ಬರ್ತಾರೆ. ಯಾರ ಸಲುವಾಗಿ ಮನೆ ಬಿಟ್ಟು ಬಂದ್ರು ಬಸವಣ್ಣ? ಯಾರ ಸಲುವಾಗಿ ಬಿಟ್ಟು ಬಂದ್ರು? ಹ? ಈ ಜಗತ್ತಿನಲ್ಲಿ ಮೊಟ್ಟ ಮೊದಲು ಮಹಿಳೆಯರಿಗೆ ಸಮಾನವಾಗಿರ್ತಕ್ಕಂಥ ಒಂದು ಧಾರ್ಮಿಕ ಹಕ್ಕನ್ನು ಈ ಜಗತ್ತಿನಲ್ಲಿ ಮೊಟ್ಟ ಮೊದಲು ಕೇಳಿದವರು ಯಾರು ಅಂತ ಹೇಳಿದ್ರು ಬಸವಣ್ಣ.
ನಾನು ಯಾವಾಗ್ಲೂ ಹೆಣ್ಮಕ್ಳಿಗೆ ಹೇಳ್ತಿರ್ತೀನಿ, ಬಸವಣ್ಣನನ್ನ ಪುರುಷರಿಗೆ ಎಷ್ಟು ಆರಾಧಿಸ್ತಾರೆ, ಪೂಜಿಸ್ತಾರೆ, ಅದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ಜಾಸ್ತಿ ನಾವು ಮಹಿಳೆಯರು ಬಸವಣ್ಣನನ್ನ ಪೂಜಿಸ್ಬೇಕು ಅಂತ. ಕಾರಣ ಏನು ಅಂದ್ರೆ, ಕೇವಲ ಕರ್ನಾಟಕದಲ್ಲಷ್ಟೇ ಅಲ್ಲ ಅಥವಾ ಭಾರತದಲ್ಲಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲೇ ಪುರುಷರಿಗೆ ಎಷ್ಟು ಹಕ್ಕು ಬಾಧ್ಯತೆಗಳಿದೆಯೋ ಅಂತ ಸಮಾನವಾಗಿರ್ತಕ್ಕಂಥ ಹಕ್ಕು ಬಾಧ್ಯತೆಗಳು ಈ ಜಗತ್ತಿನಲ್ಲಿ ಯಾರಾದ್ರೂ ಕೊಟ್ಟಿದ್ರೆ, ಯಾವುದಾದ್ರೂ ಧರ್ಮದಲ್ಲಿ ಇತ್ತು ಅಂದ್ರೆ ಅದು ಲಿಂಗಾಯತ ಧರ್ಮದಲ್ಲಿ ಅದು ಕೊಟ್ಟಿದ್ದು ಬಸವಣ್ಣ. ಲಿಂಗಾಯತ ಅಂತಕ್ಕಂಥದ್ದು ಒಂದು ಜಾತಿ ಅಲ್ಲ, ಲಿಂಗಾಯತ ಅನ್ನೋದೊಂದು ಜಾತಿ ಅಲ್ಲ, ಇದು ಒಂದು ಧರ್ಮ. ಇದು ಒಂದು ಧರ್ಮ. ಎಲ್ಲ ಧರ್ಮಗಳು ಕೂಡ ಒಬ್ಬೊಬ್ಬ ಪ್ರವಾದಿಯಿಂದ ಹುಟ್ಟಿದ್ರೆ, ಲಿಂಗಾಯತ ಧರ್ಮ ಎಲ್ಲ ಶೋಷಿತ ವರ್ಗದವರು, ತುಳಿತಕ್ಕೊಳಗಾಗಿರ್ತಕ್ಕಂಥ ಕಾಯಕ ಜೀವಿಗಳು, ಇವರೆಲ್ಲ ಸಂಘಟಿತರಾಗಿ ಈ ಸಂಘಟನೆಯಿಂದ ಹುಟ್ಟಿದ ಧರ್ಮ ಯಾವುದು ಅಂತ ಹೇಳಿದ್ರೆ ಅದು ಲಿಂಗಾಯತ ಧರ್ಮ. ಎಲ್ಲರೂ ಕೂಡಿ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ, ಯಾರೋ ಒಬ್ರು ಹೇಳಿದ್ದ ಧರ್ಮ ಆಗಿಲ್ಲ ಇದು. ಏಳುನೂರ ಎಪ್ಪತ್ತು ಜನ ಅಮರ ಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳು, ಎಲ್ಲಾ ಜಾತಿಯವರು. ಲಿಂಗಾಯತ ಧರ್ಮ ಅಂದ್ರೆ ಇದ್ರಲ್ಲಿ ಎಲ್ಲರೂ ಇದ್ದಾರೆ, ಎಲ್ಲರೂ ಸಮಗಾರ, ಹರಳಯ್ಯ, ಡೋಹಾರ, ಕಕ್ಕಯ್ಯ, ಒಕ್ಕಲಿಗ, ಮುದ್ದಣ್ಣ, ಕುರುಬಾಯಿ, ರಾಮಣ್ಣ, ಕುರುಬರ, ಗೊಲ್ಲಾಳ, ಅಂಬಿಗರ, ಚೌಡಯ್ಯ, ಬ್ರಾಹ್ಮಣ, ಮಧುವರಸ, ಇಂಥ ಜಾತಿಯವರು ಇರ್ಲಿಲ್ಲ ಅಂತಿರ್ಲಿಲ್ಲ. ಎಲ್ಲಾ ಜಾತಿ ಮತ ಪಂಥದವರು ಕೂಡ ಎಲ್ಲರೂ ಒಗ್ಗಟ್ಟಾಗಿ ಸಂಘಟಿತರಾಗಿ ಆ ಸಂಘಟನೆಯಿಂದ ಅದು ಕನ್ನಡ ನೆಲದಲ್ಲಿ ಕನ್ನಡ ಭಾಷೆಯಿಂದ ಹುಟ್ಟಿರ್ತಕ್ಕಂಥ ಧರ್ಮ ಯಾವುದು ಅಂತ ಹೇಳಿದ್ರೆ ಅದು ಲಿಂಗಾಯತ ಧರ್ಮ. ಅದು ಹುಟ್ಲಿಕ್ಕೆ ಕಾರಣ ಈ ರೀತಿ ಅಸಮಾನತೆ ಇತ್ತು. ಬಸವಣ್ಣಕ್ಕಿಂತ ಪೂರ್ವದಲ್ಲಿ ಏನಿತ್ತಿಲ್ಲಿ ಅಸಮಾನತೆ ಇತ್ತು. ಕೆಲ ವರ್ಗದವರನ್ನ ನಮ್ಮ ಮನೆಯಲ್ಲಿ ಅತ್ಯಂತ, ನಾವು ಹೇಳಿದ್ಮೇಲೆ ನಾಯಿ, ಬೆಕ್ಕು, ನೊರೆದು, ಸೊಳ್ಳೆಗಳಿಗಿಂತ ನಿಕೃಷ್ಟವಾಗಿ ಕಂಡಿದ್ರು. ಹಾಗಾಗಿ ಒಂದು ಸಿಡಿದೆದ್ದು ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ಅವಕಾಶ ಸಿಗ್ಬೇಕು ಅಂತ ಹೇಳಿ ಎಂಟು ಒಂಬತ್ತು ವರ್ಷದ ಬಾಲಕನು ಇರ್ಬೇಕಾದ್ರೆ ಬಸವಣ್ಣನವರು ಅದನ್ನ ಬಿಟ್ಟು ಬರ್ತಾರೆ, ಧಿಕ್ಕರಿಸಿ ಬರ್ತಾರೆ. ಈ ಅಸಮಾನತೆ ಇರ್ತಕ್ಕಂಥ ನಿಮ್ಮ ಧರ್ಮಕ್ಕೆ ನಾನೇ ಬಹಿಷ್ಕಾರವನ್ನ ಹಾಕ್ತೀನಿ, ನೀವೇ ನನಗೆ ಬಹಿಷ್ಕಾರ ಹಾಕೋದು ಅಂತ ಹೇಳ್ತಾರೆ. ಎಂಟು ಒಂಬತ್ತು ವರ್ಷದ ಬಾಲಕ ಬಸವಣ್ಣ ಮನೆಯನ್ನ ಬಿಟ್ಟು ಕೂಡಲ ಸಂಗಮಕ್ಕೆ ಬರ್ತಾರೆ. ಹರಿಹರ ಮಹಾಕವಿಯ ಪ್ರಕಾರ ಕೂಡಲ ಸಂಗಮದಲ್ಲಿ ಬಸವಣ್ಣನವರು ಮೂರೇಳು ವಯಸ್ಸು ಅಂತ ಬರೀತಾರೆ. ಅಂದ್ರೆ ಇಪ್ಪತ್ತೊಂದು ವರ್ಷಗಳ ಕಾಲ ಕೂಡಲ ಸಂಗಮದಲ್ಲಿ ಬಸವಣ್ಣನವರು ಇದ್ರು. ಆ ಇಪ್ಪತ್ತೊಂದು ವರ್ಷಗಳ ಕಾಲ ಇದ್ದಂತ ಸಂದರ್ಭದಲ್ಲಿ ಅಲ್ಲಿ ನಡೀತಕ್ಕಂತ ಅನೇಕ ರೀತಿಯ ತಾರತಮ್ಯಗಳು, ಶೋಷಣೆಗಳು, ಭೇದ ಭಾವಗಳು ಅಲ್ಲೆಲ್ಲವನ್ನು ನೋಡ್ತಾರೆ. ದಲಿತರು, ಅಸ್ಪೃಶ್ಯರಿಗಂತೂ ದೇವಸ್ಥಾನಕ್ಕೆ ಹೋಗೋ ಹಕ್ಕೇ ಇರಲಿಲ್ಲ. ಅನೇಕ ಕೆಳವರ್ಗದ ಜನ, ಅಪ್ಪ ನಮಗೂ ದೇವರನ್ನ ಪೂಜೆ ಮಾಡ್ಬೇಕು ಅಂತ ಆಸೆ, ಗುಡಿಗೆ ಹೋಗ್ಬೇಕು ಅಂತ ಆಸೆ, ಆದ್ರೆ ನಮ್ಮನ್ನು ಗುಡಿ ಒಳಗೆ ಬಿಟ್ಕೊಳ್ತಾರ, ಹತ್ರ ಹೋದ್ರೆ ನಮ್ಮನ್ನು ನಾಯಿಗೆ ಓಡಿಸ್ದಂಗೆ ಅಚ ಅಚ ಅಂತ ಓಡಿಸ್ತಾರೆ, ನಮಗೆ ಎಲ್ಲಿ ಗುಡಿ ಎಲ್ಲಿ ದೇವರು ಅಂತ ಹೇಳಿದಾಗ ಬಸವಣ್ಣವರು ವಿಚಾರ ಮಾಡಿದ್ರು. ಇಲ್ಲವರು ಶಿವಾಲಯವ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ. ಅವರು ಒಂದು ಹೊಸ ಧರ್ಮದ ರೂಪುರೇಷೆ ಹೇಗೆ ಮೂಡಿ ನಿಲ್ತದೆ ಅಂತಕ್ಕಂಥದನ್ನ ಹರಿಹರ ತನ್ನ ಬಸವರಾಜ ದೇವರ ರಗಳೆಯಲ್ಲಿ ಬರೀತಾರೆ. ಒಂದು ಘಟನೆಯನ್ನು ಬರೀತಾನೆ ಹರಿಹರ ಮಹಾಕವಿ. ಮಹಾ ಮಕರ ಸಂಕ್ರಾಂತಿ. ಇವತ್ತು ನೀವು ಎಲ್ಲರೂ ಎರಡು ಮೂರು ನದಿಗಳು ಕೂಡಿದ ಜಾಗದಲ್ಲಿ ಆ ಆ ಸಮಯದಲ್ಲಿ ಹೋಗಿ ಜಳಕ ಮಾಡಿದ್ರೆ ಒಂದ್ ರೀತಿ ನಮ್ಮ ಪಾಪಗಳೆಲ್ಲ ಕಳೀತವೆ. ಇವೆಲ್ಲ ಪ್ರಜ್ಞೆಯಿಂದ ಬಹಳ ಜನ ಇವತ್ತು ಕೂಡಲ ಸಂಗಮಕ್ಕೆ ಮಕರ ಸಂಕ್ರಾಂತಿ ದಿನ ಆ ಒಂದು ಕೂಡಲ ಸಂಗಮದಲ್ಲಿ ನೀರಿನಲ್ಲಿ ಮುಳುಗ್ಲಿಕ್ಕೆ ಬಹಳ ಜನ ಬರ್ತಾರೆ. ಅವತ್ತಿನ ದಿನ ಒಬ್ಬ ಹಳ್ಳಿಯ ರೈತ, ಚಕಡಿ ಅಂತೀರ ಏನಂತೀರ, ಎತ್ತಿನ ಗಾಡಿ ಏನಂತೀರಿ ಕಡೆ, ಬಂಡಿ ಬಂಡಿ ಕಟ್ಕೊಂಡು ಹೆಂಡತಿ ಮಕ್ಕಳೆಲ್ಲ ಕೂಡಿಸ್ಕೊಂಡು ಕೂಡಲ ಸಂಗಮಕ್ಕೆ ಬರ್ತಿರ್ತಾನೆ ಆ ನದಿಯಲ್ಲಿ ಜಳಕ ಮಾಡ್ಬೇಕು ಅಂತ. ಬರುವಾಗ ಒಂದು ಚಕಡಿ ಗಾಡಿಗೆ ಒಂದು ಬೆಕ್ಕು ಸಿಕ್ಕಿ ಸತ್ತೋಗ್ಬಿಡ್ತದೆ. ಅವಾಗ ಬೆಕ್ಕಕ್ಕೆ ಮಹಾಪಾಪ ಅಂತಾರೆ, ನನಗೇನ್ ತೊಂದರೆ ಆಗ್ಬಿಡ್ತದೆ ಅಂತ ಇಲ್ಲಿ ಬಂದು ಒಬ್ಬ ಪುರೋಹಿತನ ಕೇಳ್ತಾನೆ, ನಾವು ಈ ರೀತಿ ಬರ್ಬೇಕಾದ್ರೆ ನನ್ನ ಬಂಡಿಗಾಲಿಗೆ ಬೆಕ್ಕು ಸಿಕ್ಕಿ ಸತ್ತೋಗ್ಬಿಡುತ್ತೆ, ಇದರಿಂದ ನನ್ನ ಕುಟುಂಬಕ್ಕೆ ಏನಾದ್ರೂ ತೊಂದರೆ ಆಗ್ತದ, ನನ್ನ ಸಂಸಾರಕ್ಕೆ ಏನಾದ್ರೂ ತೊಂದರೆ ಆಗ್ತದ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು ಪುರೋಹಿತರು, ಅಯ್ಯೋ ಬೆಕ್ಕತ್ತೆ ಅಂದ್ರೆ ಮಹಾಪಾಪ ಅಂದ್ರು. ಮತ್ತೆ ಏನ್ ಮಾಡ್ಬೇಕಿದ್ರು ಪರಿಹಾರಕ್ಕೆ? ನೀನು ಬಂಗಾರದ ಬೆಕ್ಕನ್ನ ಮಾಡಿ ದಾನ ಮಾಡ್ಬೇಕು. ಅದು ಯಾರಿಗೆ? ನನಗೆ ಬಂಗಾರದ ಬೆಕ್ಕನ್ನ ಕೊಡ್ಬೇಕು. ಇಲ್ಲ, ನಾನು ಬಡವ, ನಾನು ಬರ್ಬೇಕಾದ್ರೆ ಸಾಲ ಸೋಲ ಮಾಡ್ಕೊಂಡು ಬಂದಿದ್ದೀನಿ, ಬಂಗಾರದ ಬೆಕ್ಕನ್ನು ಕೊಡೋ ಶಕ್ತಿ ನನಗಿಲ್ಲ. ಹೌದಾ, ಹಂಗಾರೆ ಬೆಳ್ಳಿ ಬೆಕ್ಕು ಕೊಡು. ನನ್ ಕೈಲಿ ಬೆಳ್ಳಿ ಬೆಕ್ಕು ಕೊಡ್ಲಿಕ್ಕಾಗಲ್ಲ, ಹಂಗಾರೆ ನಿನ್ನ ವಂಶ ನಿವಂಶ ಆಗ್ತದೆ ಹೋಗು ಅಂದವ. ಇದನ್ನ ಗಮನಿಸಿದ ಬಸವಣ್ಣ ಆತನನ್ನ ಕರೆದ್ರು. ಕರೆದವನ್ನ ಅತ್ಯಂತ ಪ್ರೀತಿಯಿಂದ ಮೈದಡವಿ ಮಾತಾಡಿಸಿ ಹೇಳ್ತಾರೆ, ಎಲವೋ ಎಲವೋ ಪಾಪ ಕರ್ಮವ ಮಾಡಿದವನೇ, ಎಲವೋ ಎಲವೋ ಬ್ರಹ್ಮ ಹತ್ಯವ ಮಾಡಿದವನೇ, ಒಮ್ಮೆ ಶರಣೆನ್ನೆಲವೋ ಸರ್ವ ಪ್ರಾಯಶ್ಚಿತ್ತಕ್ಕೆ ಹೊನ್ನ ಪರ್ವತಗಳಾದರೂ ಸಾಲವು, ಓರೊಂದು ಶರಣನ್ನು ನಮ್ಮ ಕೂಡಲ ಸಂಗಮ ದೇವನಿಗೆ ಅಂತ. ನೀನು ತಿಳಿದು ತಪ್ಪು ಮಾಡಿಲ್ಲ, ಇದು ತಿಳಿದೇ ನಡೆದಂತ ಘಟನೆ. ನೀವೇನೋ ಅಕಸ್ಮಾತ್ ನಿಮ್ ಕೈಯಲ್ಲಿ ಶ್ರೀಮಂತರಿದ್ದೀರಿ, ಒಂದ್ ಬೆಕ್ಕು ಸಿಕ್ಕಿ ಸತ್ತೋಯ್ತು ಅಂದ್ರೆ ಬಂಗಾರದ ಬೆಕ್ಕನ್ನ ನೀವೇನೋ ಕೊಡ್ತೀರಿ. ಒಂದ್ ವೇಳೆ ನಿಮ್ ಕೈಯಲ್ಲಿ ಆನೆನೇ ಸಿಕ್ಕಿ ಸತ್ತೋದ್ರೆ, ಅದಕ್ಕೆ ಬಸವಣ್ಣರು ಹೇಳ್ತಾರೆ, ಸರ್ವ ಪ್ರಾಯಶ್ಚಿತ್ತಕ್ಕೆ ಹೊನ್ನ ಪರ್ವತಗಳಾದರೂ ಸಾಲವು, ಓರೊಂದು ಶರಣನ್ನು. ನೀನು ಪರಮಾತ್ಮನಲ್ಲಿ ಕೇಳು, ನೀನು ತಿಳಿದು ತಪ್ಪು ಮಾಡಿಲ್ಲ, ಇದು ತಿಳಿಯದೆ ನಡೆದಿರುವಂತ ಘಟನೆ. ಹಾಗಾಗಿ ಇವರನ್ನು ಯಾರನ್ನ ಕೇಳಲಿಕ್ಕೆ ಹೋಗ್ಬೇಡ, ಬಾ ನೀನು ಅಂತ ಹೇಳಿ ನೇರವಾಗಿ ಗರ್ಭಗುಡಿಗೆ ಕರ್ಕೊಂಡೋಗಿ ಆತನನ್ನ ನೀನು ಕೇಳು ಭಗವಂತನಲ್ಲಿ ಅಂತ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಪುರೋಹಿತರೆಲ್ಲ ಸೇರಿ ಬಸವಣ್ಣನನ್ನ ನೀನು ಭಕ್ತರನ್ನ ಒಳಗಡೆ ಕರ್ಕೊಂಡ್ ಬಂದ್ಬಿಟ್ಟಿದೀಯ ಅಂತ ಹೇಳಿ ಇಟ್ಕೊಂಡು ಹೊಡಿಲಿಕ್ಕೆ ಹೋಗ್ತಾರೆ. ಆಗ ಸ್ವತಃ ಸಂಗಮ ಆತನ ವಾಣಿ ಕೇಳಿ ಬರ್ತದೆ, ಎಲೆ ಪೂಜಾರಿಗಳ ನಿಮ್ಮ ಪೂಜೆ ಹುಸಿ ಪೂಜೆ, ಬಸವನ ಪೂಜೆಯೇ ಹಿತವಾದ ಪೂಜೆ ಅಂತೇಳಿ ಆಮೇಲೆ ಎಲ್ಲರೂ ಸಾಷ್ಟಾಂಗ ನಮಸ್ಕಾರ ಆಗ್ತಾರೆ ಅಂತ ಒಂದು ಘಟನೆಯನ್ನ ಹರಿಹರ ಮಹಾಕವಿ ಬರೀತಾರೆ. ಈ ಘಟನೆ ಏನೇ ಆಗಿದ್ರು ಕೂಡ ಬಸವಣ್ಣನಿಗೆ ಒಂದು ಹೊಸ ಧರ್ಮದ ಒಂದು ರೂಪುರೇಷೆ ಮೂಡಿ ನಿಲ್ತದಂತ ಸಂದರ್ಭದಲ್ಲಿ ಈ ಎಲ್ಲ ಮಧ್ಯವರ್ತಿಗಳಿರಬಾರ್ದು, ದಲ್ಲಾಳಿಗಳಿರಬಾರ್ದು, ನಮ್ಮ ಭಗವಂತನನ್ನ ನಾವೇ ಪೂಜೆ ಪ್ರಾರ್ಥನೆಯನ್ನ ಮಾಡ್ಬೇಕು. ಆ ದೇವರು ಎಲ್ಲರಿಗೂ ಸಿಗಬೇಕು.
ಯಾವುದೇ ಜಾತಿ ಮತ ಪಂಥದ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಅವಕಾಶ ಸಿಗಬೇಕು. ನೀವು ಯಾವುದೇ ಗುಡಿ ಗುಂಡಾರಕ್ಕೆ ಹೋದ್ರೆ ಅಲ್ಲಿ ಮಧ್ಯವರ್ತಿಗಳಿರ್ತಾರೆ. ನೀವು ಬಹಳ ಭಕ್ತಿಯಿಂದ ಹಣ್ಣು ಹೂವು ಕಾಯಿ ಎಲ್ಲ ತಗೊಂಡು ದೇವಸ್ಥಾನಕ್ಕೆ ಹೋಗ್ತೀರಿ. ದೇವಸ್ಥಾನದಲ್ಲಿ ಪೂಜಾರಿ ಪೂಜೆ ಮಾಡ್ತಾನೆ. ದೇವರು ನಿಮಗೊಲಿಬೇಕು ಅಥವಾ ಪೂಜಾರಿಗೊಲಿಬೇಕು? ಯಾರಿಗೊಲಿಬೇಕು? ಯಾರಿಗೊಲಿಬೇಕ್ರಿ? ಹ, ನಿಮಗೊಲಿಬೇಕಾ? ನೀವೇನ್ ಪೂಜೆ ಮಾಡಿ ಬಂದಿದ್ದೀರ ನಿಮಗೊಲಿಬೇಕು? ಇಲ್ಲ, ಪೂಜಾರಿ ಒಲಿಬೇಕಂದ್ರೆ ನೀವೇ ಹೋಗ್ಬೇಕಂದ್ರೆ ದೇವಸ್ಥಾನಕ್ಕೆ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ತನ್ನಾಶ್ರಯದ ರತಿ ಸುಖವನ್ನು, ತಾನುಂಡ ಊಟವನ್ನು ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವನ್ನು ತಾ ಮಾಡಬೇಕಲ್ಲದೆ ತನಗೆ ಬಂದಂತ ಹೆಂಡತಿಯನ್ನ, ತಾನು ಮಾಡುವಂತ ಊಟವನ್ನ ಬೇರೆಯವರಿಗೆ ಬಿಟ್ಕೊಡ್ಲಿಕ್ಕೆ ಯಾಕೆ ಸಾಧ್ಯವಿಲ್ಲವೋ ಹಾಗೆ ನಮ್ಮ ಭಗವಂತನನ್ನ ನಾವೇ ಪೂಜೆ ಪ್ರಾರ್ಥನೆಯನ್ನ ಮಾಡ್ಬೇಕೇ ವಿನಃ ಮತ್ತೊಬ್ಬರಿಗೆ ಬಿಟ್ಕೊಡೋದಲ್ಲ. ನಮ್ಮ ದೇವರನ್ನ ಪೂಜೆ ಮಾಡಿ. ನೀವು ಹೊರಗಡೆ ಎಲ್ಲೇ ಹೋದ್ರು ನಿಮಗೆ ದೇವರನ್ನ ಪೂಜೆ ಮಾಡ್ಲಿಕ್ಕೆ ಅವಕಾಶ ಆಯ್ತಾ? ಇಲ್ಲ. ಆದ್ರೆ ನೀವು ಕಟ್ಕೊಂಡಿರೋ ಲಿಂಗಕ್ಕೆ ಯಾರು ಪೂಜೆ ಮಾಡ್ತಾರೆ? ಬೇರೆಯವ್ರು ಯಾರು ಮಾಡ್ತಾರೆ? ಇಡೀ ಜಗತ್ತಿನಲ್ಲಿ ನಮ್ಮ ಭಗವಂತನನ್ನ ನಮ್ಮ ಕೈಯಿಂದ ಪೂಜೆ ಪ್ರಾರ್ಥನೆಯನ್ನ ಮಾಡುವಂತ ಹಕ್ಕು ಈ ಜಗತ್ತಿನಲ್ಲಿ ಯಾವುದಾದ್ರೂ ಧರ್ಮದಲ್ಲಿ ಇತ್ತು ಅಂದ್ರೆ ಅದು ಲಿಂಗಾಯತ ಧರ್ಮದಲ್ಲಿ. ನಮ್ಮ ದೇವರನ್ನ ನಾವೇ ಪೂಜೆ ಪ್ರಾರ್ಥನೆಯನ್ನ ಮಾಡುವಂತ ಹಕ್ಕು. ನಮಗೆ ಇಷ್ಟ ಬಂದಾಗ ನೀವು ಹೊರಗಡೆ ಎಲ್ಲರೂ ಗುಡಿ ಗುಂಡಾರಗಳಿಗೆ ಹೋದ್ರೆ ಅವ್ರ ಬಾಗಿಲು ತೆಗೆದಾಗಲೇ ನೀವು ಹೋಗ್ಬೇಕು. ನಿಮಗೆ ಮನಸ್ಸು ಬಂದಾಗ ಅಲ್ಲಿ ಹೋದ್ರೆ ಅವಕಾಶ ಇರೋದಿಲ್ಲ. ಆದ್ರೆ ನೀವು ಕಟ್ಕೊಂಡಿರೋ ಲಿಂಗಕ್ಕೆ ನಿಮಗೆ ಮಧ್ಯರಾತ್ರಿ ಬೇಕು ಅಂದ್ರೂ ಮಾಡ್ಬೋದು, ಬೆಳಗಿನ ಜಾವ ಬೇಕು ಅಂದ್ರೂ ಮಾಡ್ಬೋದು, ಮಧ್ಯಾಹ್ನ ಬೇಕು ಅಂದ್ರೂ ಮಾಡ್ಬೋದು. ನಿಮಗೆ ಯಾವಾಗ ಬೇಕಾದ್ರೂ ನಿಮ್ಗೆ ಇಷ್ಟ ಬಂದಾಗ ಇಷ್ಟಾರ್ಥಗಳನ್ನು ಈಡೇರಿಸ್ತಕ್ಕಂಥ ಇಷ್ಟಲಿಂಗವನ್ನ ಕಟ್ಕೊಂಡು ಪೂಜೆ ಮಾಡ್ರಿ. ಹರಿಹರ ಮಹಾಕವಿ ಬರೀತಾನೆ, ಮಕರ ಸಂಕ್ರಾಂತಿಯ ದಿನ ಬಸವನ ಹೃತ್ಕಮಲದ ಬೆಳೆದ ಲಿಂಗಕ್ಕೆ ಕರಕಮಲ ನಾಂತು ಅಂತ ಬರೀತಾನ. ಯಾರಾದ್ರೂ ಕೊಟ್ಟಿದ್ದಲ್ಲ, ಈ ಎಲ್ಲ ಘಟನೆಯನ್ನ ನೋಡಿ ಎಲ್ಲರ ಮೇಲೆ ಕನಿಕರದಿಂದ ಎಲ್ಲರೂ ದೇವರನ್ನ ಪೂಜೆ ಪ್ರಾರ್ಥನೆಯನ್ನ ಮಾಡ್ಬೇಕು. ಎಲ್ಲ ಸಮಾಜದವರು, ಎಲ್ಲ ಜಾತಿ ಮತ ಪಂಥದವರಿಗೂ ಅವಕಾಶ ಸಿಗಬೇಕು. ಈಗ ಒಂದು ಗಡಿಯಾರವನ್ನ ಕಟ್ಕೊಳ್ಳಿಕ್ಕೆ ಯಾವ್ದಾದ್ರು ಜಾತಿ ಅಂತ ಐತೇನ್ರಿ? ಯಾರಿಗೆ ಸಮಯ ಬೇಕು ಎಲ್ಲರೂ ಗಡಿಯಾರವನ್ನ ಕಟ್ಕೊಳ್ಬಹುದು, ಹೌದಾ? ಹಂಗೆ ಯಾರಿಗೆ ದೇವರು ಬೇಕು ಎಲ್ಲರೂ ಲಿಂಗವನ್ನ ಕಟ್ಕೋಬಹುದು. ಸಮಗಾರ ಹರಳಯ್ಯ ಕಟ್ಕೊಂಡ, ಮಾದಾರ ಚೆನ್ನಯ್ಯ ಕಟ್ಕೊಂಡ, ದೋಹಾರ ಕಕ್ಕಯ್ಯ ಕಟ್ಕೊಂಡು, ಉರುಗಾಯಿ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಅಂಬಿಗರ ಚೌಡಯ್ಯ, ಸೂಳೆ ಸಂಕವ್ವೆ, ಬಾಚಿ ಕಾಯಕದ ಬಸವಯ್ಯ, ಇಂಥ ಜಾತಿಯವರು ಕಟ್ಕೊಂಡಿರ್ಲಿಲ್ಲ ಅಂತಿಲ್ಲ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳಲ್ಲಿ ಎಲ್ಲ ಎಲ್ಲ ಜಾತಿ ಮತ ಪಂಥದವರು ಕೂಡ ಬಸವಣ್ಣನಿಂದ ಲಿಂಗವನ್ನು ಕಟ್ಟಿಕೊಂಡ್ರು.
ಹಾಗಾಗಿ ಎಲ್ಲರಿಗೂ ಸಮಾನವಾಗಿ ಸಿಗಬೇಕು. ಹೊರಗಡೆ ಯಾವುದೇ ಗುಡಿ ಗುಂಡಾರಗಳಿಗೆ ಹೋದ್ರಂತ ಸಮಾನ ಅವಕಾಶ ಇರೋದಿಲ್ಲ, ಎಲ್ಲರಿಗೂ ಎಟಕ್ಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಒಂದು ಹೊಸ ಧರ್ಮದ ರೂಪುರೇಷೆ ಬಸವಣ್ಣನ ತಲೆಯಲ್ಲಿ ಮೂಡಿ ನಿಂತಿರುತ್ತೆ. ಅಂತ ಸಂದರ್ಭದಲ್ಲಿ ಮಂಗಡವೇಡೆಯಲ್ಲಿದ್ದಂತ ಬಲದೇವರಸ ತನ್ನ ಒಂದು ಮನೆ ದೇವರ ದರ್ಶನಕ್ಕೆ ಅಂತ ಹೇಳಿ ತನ್ನ ಮಗಳನ್ನ ಕರ್ಕೊಂಡು ಕೂಡಲ ಸಂಗಮಕ್ಕೆ ಬಂದಿರ್ತಾರೆ. ಕೂಡಲ ಸಂಗಮಕ್ಕೆ ಬಂದಂತ ಸಂದರ್ಭದಲ್ಲಿ ಬಸವಣ್ಣನ ಜ್ಞಾನ, ಅವರ ಪ್ರತಿಭೆ, ಅವರ ಒಂದು ತೇಜಸ್ಸು ಅದನ್ನೆಲ್ಲ ಕಂಡಂತ ಬಲದೇವರಸ ಈತ ಯಾರು ಅಂತ ವಿಚಾರ ಮಾಡಿದಾಗ ಆತ ಬೇರೆ ಯಾರು ಅಲ್ಲ, ತನ್ನ ತಂಗಿಯ ಮಗ ಬಸವರಸ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಆಮೇಲೆ ತಮ್ಮ ಮಗಳನ್ನ ಕೊಟ್ಟು ಮದುವೆಯನ್ನ ಮಾಡ್ಲಿಕ್ಕೆ ಇಚ್ಛೆಯನ್ನ ವ್ಯಕ್ತಪಡಿಸ್ತಾರೆ. ಪ್ರಾರಂಭದಲ್ಲಿ ಬಸವಣ್ಣ ಅದಕ್ಕೆ ಒಪ್ಪಿಕೊಳ್ಳದೆ ಇದ್ರು ಕೂಡ ಆ ಸಂಸಾರದಲ್ಲಿದ್ದು ಮುಕ್ತಿಯನ್ನ ಪಡಿಬಹುದು ಅಂತಕ್ಕಂಥದನ್ನ ಸಮಾಜಕ್ಕೆ ತೋರಿಸ್ಕೊಡ್ಬೇಕು ಅನ್ನುವಂತ ಒಂದು ಉದ್ದೇಶದಿಂದ, ಮತ್ತೆ ಏನು ಅವರಿಗೊಂದು ಹೊಸ ಧರ್ಮ, ಹೊಸ ಚಿಂತನೆ, ಜಗತ್ತಿಗೆ ಎಲ್ಲರಿಗೂ ಕೂಡ ಎಲ್ಲಾ ಶೋಷಿತ ವರ್ಗದವರು, ಕೆಳಜಾತಿ ಅಂತ ಕರೆಸ್ಕೊಂಡವರು, ಮಹಿಳೆಯರು, ಪುರುಷರು, ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಆ ಒಂದು ದೇವರು ಧರ್ಮ ಸಿಗಬೇಕು ಅನ್ನುವಂತ ಉದ್ದೇಶದ ಏನೊಂದು ವಿಚಾರ ಇತ್ತು ಬಸವಣ್ಣನಿಗೆ. ಅದಕ್ಕೊಂದು ರಾಜಾಶ್ರಯ ಸಿಕ್ಕರೆ ಒಂದು ದೃಷ್ಟಿಯಲ್ಲಿ ಒಳ್ಳೇದು ಅನ್ನುವಂತ ಒಂದು ದೃಷ್ಟಿಯಿಂದನೂ ಕೂಡ ಒಪ್ಪಿಕೊಂಡು ಬಸವಣ್ಣನವರು ಮಂಗಳವೇಡೆಗೆ ಬರ್ತಾರೆ ಅಂತ. ಆಮೇಲೆ ಗಂಗಾಂಬಿಕೆ ಜೊತೆ ಮದುವೆನೂ ಆಗ್ತದೆ. ಅವರ ಸಂಸಾರ ಹೇಗಿತ್ತು ಅಂದ್ರೆ ಅದನ್ನ ಬಾಲ್ಯದ ಮಹಾಂತ ಶಿವಯೋಗಿಗಳು ಬರೀತಾರೆ, ಸಂಸಾರದಲ್ಲಿಯೂ ಸದ್ಗತಿಯುಂಟು, ಸಂಸಾರದಲ್ಲಿಯೂ ಸದ್ಗತಿಯುಂಟು ಕೇಳ್ಮಗನೆ, ಬಸವಾದಿ ಪ್ರಮಥರಿಗೆ ನಿದ್ದಿಲ್ಲವೇ ಸಂಸಾರ, ಸಂಸಾರವ ಪಿಡಿದು ಸನ್ಮಾರ್ಗದಲ್ಲಿ ನಡೆದಡೆ ಕುಶಲ ಶಂಕರ ತಾನೇ ಮೋಕ್ಷವನ್ನು ಕೊಡುವ ಅಂತ ಹೇಳ್ತಾರೆ. ಸಂಸಾರದಲ್ಲಿದ್ದು ಕೂಡ ಸದ್ಗತಿಯನ್ನ ಪಡಿಬಹುದು ಅಂತಕ್ಕಂಥದನ್ನ ಶರಣರು ತೋರಿಸ್ಕೊಟ್ರು ನಮ್ಗೆ ಹನ್ನೆರಡನೇ ಶತಮಾನದಲ್ಲಿ. ಬಸವಣ್ಣನವರು ಒಂದು ಹೊಸ ಧರ್ಮದ ಒಂದು ಉದ್ದೇಶವನ್ನ ಇಟ್ಕೊಂಡು ಬಲದೇವರಸರ ಒಂದು ಮಗಳನ್ನ ಮದುವೆಯನ್ನ ಮಾಡ್ಕೊಳ್ಳಿಕ್ಕೆ ಒಪ್ಕೊಂಡವರು ಆ ಒಂದು ರಾಜಾಶ್ರಯವನ್ನು ಪಡೆದು ಬರ್ತಾರೆ. ಮುಂದಿನ ದಿನಗಳಲ್ಲಿ ಒಂದು ಬಸವಣ್ಣ ಪ್ರಧಾನ ಮಂತ್ರಿ ಆದ ನಂತರ ಒಂದು ಹೊಸ ಧರ್ಮ, ಯಾಕೆಂದ್ರೆ ಬಸವಣ್ಣ ಈ ಸಮಾಜವನ್ನು ತಿದ್ದುವಂತ ಪರಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಈ ಜಗತ್ತನ್ನ ನೋಡಿದ ಪರಿ ಏನಿದೆ ಅಲ್ಲ, ಯಾರನ್ನು ಕಳ್ಳರನ್ನ ಕಳ್ಳ ಅನ್ಲಿಲ್ಲ, ಸುಳ್ರನ್ನ ಸುಳ್ಳು ಅನ್ಲಿಲ್ಲ. ಅವರನ್ನು ಯಾವ ರೀತಿ ಬದಲಾಯಿಸಿದ್ರು ಅಂತ ಹೇಳಿದ್ರೆ, ಬಹಳ ಜನ ನಾವು ಬಸವ ತತ್ವ ಪ್ರಚಾರಕರು, ಚಿಂತಕರು ಅಂತ ಕರೆಸ್ಕೊಳ್ಳೋರು ಸಣ್ಣ ಪುಟ್ಟ ತಪ್ಪುಗಳನ್ನ ಆದ ತಕ್ಷಣ ಅವರನ್ನ ಬೇರೆ ದೃಷ್ಟಿಯಿಂದ ನೋಡ್ಲಿಕ್ಕೆ ನೋಡ್ತೀವಿ ನಾವು, ಅವರನ್ನ ದೂರ ಸರಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಆದ್ರೆ ಸಮಾಜವನ್ನು ತಿದ್ದುವಂತ ರೀತಿ ಬಸವಣ್ಣನದು ಹೇಗಿತ್ತು ಅಂದ್ರೆ, ಅವರ ಮುಂದಿನ ದಿನಗಳಲ್ಲಿ ಅನೇಕ ಪವಾಡಗಳು ಅಂತ ಬರ್ತಾವು. ಈ ಬದನೆಕಾಯಿ ಲಿಂಗವಾದ ಪವಾಡ ಅಂತ ಬರ್ತವೆ. ಬದನೆಕಾಯಿಯ ಲಿಂಗ ಆಗಿದ್ವೋ ಇಲ್ಲ ಗೊತ್ತಿಲ್ಲ, ಆದ್ರೆ ಬದನೆಕಾಯಿಗಳಾಗಿದ್ದವರು, ನಾಸ್ತಿಕರಾಗಿದ್ದವರು ಅವರೆಲ್ಲರೂ ಮುಂದೊಂದು ದಿನ ಆಸ್ತಿಕರಾಗ್ತಾರೆ. ಹೇಗೆ ಬದಲಾಯಿಸ್ತಾರೆ ಅಂತಕ್ಕಂಥದ್ದನ್ನ ನೋಡ್ತೇವೆ, ಅನೇಕ ಘಟನೆಗಳನ್ನು ನೋಡ್ತೇವೆ ಬಸವಣ್ಣನ ಜೀವನದಲ್ಲಿ. ಯಾಕೆ ಬಸವಣ್ಣನನ್ನ ಹುಡ್ಕೊಂಡು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳು ಕಲ್ಯಾಣವನ್ನು ಹುಡ್ಕೊಂಡು ಬಂದಿದ್ರು ಅಂದ್ರೆ ಬಸವಣ್ಣನ ವ್ಯಕ್ತಿತ್ವ ಆಗಿತ್ತು, ಬಸವಣ್ಣನ ವ್ಯಕ್ತಿತ್ವ ಆಗಿತ್ತು. ನಾಸ್ತಿಕರು ಕೆಲವರು, ಅವರು ದಾರಿಲಿ ಬರ್ಬೇಕಾದ್ರೆ ಏನ್ ಮಾಡಿದ್ರು, ಅವರಿಗೆ ಮಹಾಮನೆಯಲ್ಲಿ ಪ್ರಸಾದ ಬೇಕಾಗಿತ್ತು. ಮಹಾಮನೆಯಲ್ಲಿ ಪ್ರಸಾದ ಬೇಕಾಗಿತ್ತು. ಆದ್ರೆ ಕಂಪಲ್ಸರಿ ಮಹಾಮನೆ ಪ್ರಸಾದಕ್ಕೆ ಹೋಗ್ಬೇಕಾದ್ರೆ ಕೊರಳಲ್ಲಿ ಲಿಂಗ ಇರ್ಬೇಕಿತ್ತು, ಹಣೆ ಮೇಲೆ ವಿಭೂತಿ ಇರ್ಬೇಕಾಗಿತ್ತು. ಅವ್ರು ವಿಚಾರ ಮಾಡಿದ್ರು, ಬಸವಣ್ಣ ಅಂದ್ರೆ ಹೆಂಗಿದ್ರು ಬೋಳೆ ಸ್ವಭಾವದವ, ಬಹಳ ಪರೀಕ್ಷೆ ಮಾಡ್ಲಿಕ್ಕೆ ಹೋಗಲ್ಲ. ಮಹಾತ್ಮರು ಬೋಳೆ ಹೋದಂಗ್ ನಟಿಸ್ತಿರ್ತಾರೆ, ಆದ್ರೆ ಬೋಳೆ ಹೋಗಿರೋದಿಲ್ಲ ಅವರು. ಅದೇ ಹಾಗಾಗಿ ಅವರು ವಿಚಾರ ಮಾಡಿದ್ರು, ದಾರಿಯಲ್ಲಿ ಬರ್ಬೇಕಾದ್ರೆ ಒಂದು ಬದನೆಕಾಯಿ ಫಲ ಇತ್ತು, ಒಂದ್ ನಾಲ್ಕು ಸಣ್ಣ ಸಣ್ಣ ಬದನೆಕಾಯಿಯನ್ನ ಕಿತ್ಕೊಂಡು ಅವನ ಕೊರಳಲ್ಲಿ ಕಟ್ಕೊಂಡು, ಯಾರ್ದೋ ಮನೆಯಲ್ಲಿ ಹೊಸದಾಗಿ ಸುಣ್ಣ ಬೆಳೆದಿದ್ರು, ಅದನ್ನ ವಿಭೂತಿ ಅಂತ ಹಚ್ಕೊಂಡು ಮಹಾಮನೆಗೆ ಬಂದ್ರು ಪ್ರಸಾದಕ್ಕೆ. ಬಸವಣ್ಣವರು ಕೂಡ ಮಧ್ಯಾಹ್ನ ಮಹಾಮನೆಗೆ ಬಂದಿರ್ತಾರೆ ಪ್ರಸಾದಕ್ಕೆ ಅಂತ ಹೇಳಿ. ಬಸವಣ್ಣವ್ರು ಹೇಳಿದ್ರು, ಇವತ್ತೆಲ್ಲರೂ ಸಾಮೂಹಿಕವಾಗಿ ಲಿಂಗ ಪೂಜೆ ಮಾಡೋಣ, ಲಿಂಗ ಪೂಜೆ ಮಾಡಿ ಪ್ರಸಾದ ಮಾಡೋಣ ಅಂದ್ರು. ಆಯ್ತು, ಲಿಂಗ ಇದ್ದವರೆಲ್ಲ ಲಿಂಗ ತೆಗೆದ್ರು. ಇವರು ಬದನೆಕಾಯಿ ಕಟ್ಕೊಂಡ್ ಬಂದಿದ್ರಲ್ಲ, ಒಬ್ರು ಮುಖ ಒಬ್ರು ನೋಡಕ್ ಶುರು ಮಾಡಿದ್ರು. ಬಂದ್ರು ಬಸವಣ್ಣ ಇದ್ರು, ಯಾಕಪ್ಪ ತೆಗಿರಿ, ಲಿಂಗ ತೆಗಿರಿ ಅಂದ್ರು. ತಕ್ಷಣಕ್ಕೆ ಬಸವಣ್ಣನ ಪಾದ ಇಟ್ಕೊಳಕ್ ಹೋದ್ರಪ್ಪ, ನಾವು ತಪ್ಪು ಮಾಡ್ಬಿಟ್ಟಿದೀವಿ ಅಂತ ಹೇಳಿ. ಅದಕ್ಕೆ ಬಸವಣ್ಣ ಎಷ್ಟು ಸೂಕ್ಷ್ಮಮತಿಯಾಗಿದ್ರು ಬಸವಣ್ಣ ಅನ್ಲಿಕ್ಕೆ ಹೇಳ್ತೇನೆ ನಿಮ್ಗೆ. ಯಾಕೆ ಅಷ್ಟೊಂದು ತಂಡೋಪತಂಡವಾಗಿ ಕಲ್ಯಾಣವನ್ನ ಶರಣರು ಹುಡ್ಕೊಂಡು ಬಂದಿದ್ರು ಅಂತ ಹೇಳಿದ್ರೆ, ಇಷ್ಟು ಜನಗಳ ಎದುರಿಗೆ ಅವ್ರಿಗೆ ಅವಮಾನ ಆಗಿರಬಾರ್ದು. ಯಾರಿಗೆ? ಬದನೆಕಾಯಿ ಕಟ್ಕೊಂಡು ಬಂದವರಿಗೆ ಅವಮಾನ ಆಗಿರಬಾರ್ದು. ಮತ್ತೆ ಅವರು ಬದಲಾಗಿರಬೇಕು, ಅವರು ಬದಲಾವಣೆನೂ ಆಗಿರ್ಬೇಕು. ನಾವ್ಯಾರಾದ್ರೂ ಆ ಸ್ಥಾನದಲ್ಲಿ ಇದ್ದಿದ್ರೆ, ಬಸವಣ್ಣ ಒಬ್ಬ ಪ್ರಧಾನಮಂತ್ರಿಯಾಗಿದ್ರು, ಬಸವಣ್ಣ ಒಬ್ಬ ಪ್ರಧಾನಮಂತ್ರಿಯಾಗಿದ್ರು. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳಿದ್ರು. ಆ ಕಲ್ಯಾಣ ರಾಜ್ಯ ಹೇಗಿತ್ತು ಅಂದ್ರೆ, ಎತ್ತೆತ್ತ ನೋಡಿದಡತ್ತತ್ತ ಬಸವನೆಂಬ ಬಲ್ಲಿ. ಒಬ್ಬ ಜನಪದ ಕವಿ ಹೆಣ್ಮಗಳು ಬರೀತಾಳೆ, ಮಲ್ಲಿಗೆ ಇದ್ದಾಗ ಮುಲ್ಲೈಕೆ ಮುಡಿಯುತ್ತಿ, ಕಲ್ಯಾಣದಲ್ಲಿ ಬಸವಯ್ಯನಿರುವಾಗ ಕಲ್ಗೇಕೆ ಕೈಯ ಮುಗಿಯುತ್ತಿ. ಬಸವಣ್ಣನ ವ್ಯಕ್ತಿತ್ವ ಆಗಿತ್ತು. ಅಷ್ಟೊಂದು ಶರಣರನ್ನ ಹೊಂದಿರ್ತಕ್ಕಂಥ ಬಸವಣ್ಣ, ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಬಸವಣ್ಣ, ಯಾರಾದ್ರೂ ಮೂರ್ನಾಲ್ಕು ಜನ ಈ ರೀತಿ ಮೋಸ ಮಾಡ್ಲಿಕ್ಕೆ ಬಂದಿದ್ರೆ ಆ ಸ್ಥಾನದಲ್ಲಿ ನಾವು ನೀವ್ ಯಾರಾದ್ರೂ ಇದ್ದಿದ್ರೆ ಏನ್ ಮಾಡ್ತಿದ್ವಿ? ಬದನೆಕಾಯಿ ಕಟ್ಕೊಂಡ್ ಬಂದವ್ರಿಗೆ ಅವ್ರಿಗೆ ಅವಮಾನ ಮಾಡಿ ಹೊರಗಾಕ್ತಿದ್ವಿ. ಆದ್ರೆ ಬಸವಣ್ಣ ಹೇಳ್ತಾರೆ, ಅಲ್ಲಪ್ಪ, ಎಷ್ಟೋ ಜನ ಈ ಜಗತ್ತಿನಲ್ಲಿ ಕಟ್ಕೊಂಡಿರೋ ಲಿಂಗನೇ ಬದನೆಕಾಯಿ ಅಂತ ತಿಳ್ಕೊಂಡವರಿದ್ದಾರೆ, ಕಟ್ಕೊಂಡಿರೋ ಲಿಂಗನೇ ಕಲ್ಲು ಅಂತ ತಿಳ್ಕೊಂಡವರಿದ್ದಾರೆ. ನೀವು ಬದನೆಕಾಯಿಯನ್ನ ಲಿಂಗ ಅಂತ ಕಟ್ಕೊಂಡ್ ಬಂದಿರಿ ಅಂದ್ರೆ ನೀವು ಸಾಕ್ಷಾತ್ ಸಂಗಮನಾಥ ಸ್ವರೂಪಿ. ಅವ್ರು ಮತ್ತೊಂದ್ಸರಿ ಎಂದಾರು ತಪ್ಪು ಮಾಡಕ್ ಸಾಧ್ಯನೇ? ಇದು ಸಮಾಜವನ್ನ ಬಸವಣ್ಣನವರು ತಿದ್ದೋ ರೀತಿ. ಯಾವ ರೀತಿ ಸಮಾಜವನ್ನ ಬದಲಾಯಿಸ್ತಿದ್ರು ಬಸವಣ್ಣ ಅಂದ್ರೆ, ಕಳ್ಳನ್ನ ಕಳ್ಳ ಅಂತ ಕರೀಲಿಲ್ಲ, ಸುಳ್ಳನ್ನ ಸುಳ್ಳ ಅಂತ ಕರೀಲಿಲ್ಲ. ಹಾಗಾಗಿ ಬಸವಣ್ಣನ ವ್ಯಕ್ತಿತ್ವವನ್ನ ಕಂಡು ಯಾವಾಗ ಬಸವಣ್ಣನವರು ಒಂದು ಗೃಹಸ್ಥ ಜೀವನವನ್ನ ಸ್ವೀಕಾರ ಮಾಡಿ ಬಿಜ್ಜಳನ ಆಸ್ಥಾನಕ್ಕೆ ಬರ್ತಾರೆ, ಬಸವಣ್ಣನ ವ್ಯಕ್ತಿತ್ವ ತಿಳಿತಿದ್ದ ಹಾಗೆ ಜನ ತಂಡೋಪತಂಡವಾಗಿ ಹುಡ್ಕೊಂಡು ಬರ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಮೇಲೆ ದಲಿತ ವರ್ಗದವರನ್ನಂತೂ ಎಷ್ಟು ಪ್ರೀತಿಯಿಂದ ಬಸವಣ್ಣ ಮಾತಾಡಿಸ್ತಿದ್ರು ಅಂತ ಹೇಳಿದ್ರೆ, ಅವಾಗೆಲ್ಲ ಅವರನ್ನ ಮಾತಾಡಿಸೋ ರೀತಿನೇ ಬೇರೆ ಆಗಿತ್ತು. ಸಣ್ಣ ಸಣ್ಣ ಮೇಲ್ಜಾತಿಯವರು ಅವರನ್ನ ಒಂದ್ ರೀತಿ ಮರ್ಯಾದೆ ಕೊಟ್ಟು ಮಾತಾಡಿಸ್ತಿದ್ದಿಲ್ಲ. ಏ ಹರಳ, ಏ ಕಕ್ಕ, ಒಂದ್ ರೀತಿ ನಿಕೃಷ್ಟವಾಗಿ ಕಾಣ್ತಾ ಇದ್ರು. ಆದ್ರೆ ಬಸವಣ್ಣನ ಮಾತಾಡೋ ರೀತಿ ಆಗಿತ್ತು ಅಂದ್ರೆ ಅವರನ್ನ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ದೋಹಾರ ಕಕ್ಕಯ್ಯ, ಚಿಕ್ಕಯ್ಯ, ಎಮ್ಮಯ್ಯ, ನನ್ನ ದೊಡ್ಡಪ್ಪ, ನನ್ನ ಚಿಕ್ಕಪ್ಪ, ಅವರನ್ನ ಪ್ರೀತಿಯಿಂದ ಹತ್ತುಕೊಳ್ಳೋ ರೀತಿ, ಅವರನ್ನ ಮಾತಾಡಿಸುವಂತ ರೀತಿ, ಇದನ್ನೆಲ್ಲ ಕಂಡಂತ ಜನ ಆ ಯಾವಾಗ ಒಂದು ಹತ್ಕೊಳ್ಳುವಂತ ಒಂದು ಬಸವಣ್ಣನ ಒಂದು ವ್ಯಕ್ತಿತ್ವವನ್ನು ನೋಡಿ ಬಸವಣ್ಣನನ್ನ ಹುಡ್ಕೊಂಡು ಹುಡ್ಕೊಂಡು ಬರ್ತಾ ಇದ್ರು. ಬಸವಣ್ಣ ಮೊದಲು ಮದುವೆ ಮಾಡ್ಕೊಂಡು ಬಂದಿರ್ತಾರೆ. ಮದುವೆ ಮಾಡ್ಕೊಂಡು ಬಂದ ನಂತರ ಏನಾದ್ರೂ ಒಂದು ಕಾಯಕವನ್ನ ಮಾಡ್ಬೇಕು ಅಂತ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸ್ತಾರೆ ಅವ್ರ ಮಾವನ ಮುಂದೆ. ಅವ್ರ ಮಾವ ಹೇಳ್ತಾರೆ, ಬಸವಣ್ಣ ನೀನು ಸಾಯೋ ತನಕ ಕೂತು ಊಟ ಮಾಡಿದ್ರೆ ಸವಿಲಾರ್ದಷ್ಟು ಆಸ್ತಿ ನಮ್ದಿದೆ, ನೀನ್ ಯಾವ ಕಾಯಕ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಬಸವಣ್ಣ ಹೇಳಿದ್ರು, ಬಸವಣ್ಣನ ಒಂದು ತತ್ವನೇ ಕಾಯಕವೇ ಕೈಲಾಸ. ಅದು ಹೆಂಡತಿ ಆಸ್ತಿಯಲ್ಲಿ ಕುಂತು ಉಣ್ಣುವಂಥದ್ದಲ್ಲ. ಅನ್ನಗಳಲ್ಲಿ ಮೂರು ರೀತಿಯ ಅನ್ನ ಹೇಳ್ತಾರೆ, ಒಂದು ಬಿಸಿ ಅನ್ನ, ಒಂದು ತಂಗಳನ್ನ, ಮೂರು ಹಳಸದನ್ನ. ಯಾರು ತಮ್ಮ ಸ್ವಂತ ಕಾಲ ಮೇಲೆ ತಾವು ದುಡಿದು ತಿನ್ನುವಂತ ಅನ್ನ ಇದೆ, ಅದು ಬಿಸಿಯನ್ನ ತಿನ್ನಂಗ. ಅಪ್ಪ ಅಮ್ಮ ಗಳಿಸಿಟ್ಟಿದ್ದನ್ನ ಕುತ್ಕೊಂಡು ತಿಂದ್ರೆ ಅದು ತಂಗಳನ್ನ ತಿನ್ನಂಗೆ. ಇನ್ನು ವರದಕ್ಷಿಣೆಯಾಗಿ ಹೆಂಡತಿ ಕಡೆಯಿಂದ ಪಡ್ಕೊಂಡು ತಿಂದ್ರೆ ಹಳಸನ್ನ ತಿನ್ನಂಗೆ. ಲಂಚ, ವಂಚನೆ, ಮೋಸ ಇಂಥ ಅನ್ನ ಅದು ಅಳಸನ್ನ ತಿಂದ ಹಾಗೆ, ಅದನ್ನು ಒಪ್ಪೋದಿಲ್ಲ. ಅದಕ್ಕೆ ಬಲ ಬಲದೇವರಸರು ಹೇಳಿದ್ರು, ಬಸವಣ್ಣ ನಿನ್ನಿಚ್ಛೆ ಅಂತ ಅಂದ್ರು. ಇವ್ರೇನಾದ್ರೂ ಒಂದು ಕಾಯಕವನ್ನ ಹುಡುಕೋಬೇಕು ಅನ್ನೋ ಮನಸ್ಥಿತಿಯಲ್ಲಿದ್ರು. ಅರ್ಥಮಂತ್ರಿಯಾಗಿರ್ತಕ್ಕಂಥ ಸಿದ್ದರಸರು ಲೆಕ್ಕಪತ್ರದ ಒಂದು ಮಂಡನೆ ಇತ್ತು ಅಂತ ಹೇಳಿ ಖಾಲಿ ಕೂತಿದ್ರು ಅಂತ ಬಸವಣ್ಣನನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕೊಂಡಿ ಮಂಚಣ್ಣ ಅಂಡ್ ಕಂಪ್ನಿ ಲೆಕ್ಕಪತ್ರವನ್ನು ಓದ್ತಾ ಇದ್ರು, ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಖರ್ಚಾಗಿದೆ, ಬರಗಾಲ ಪರಿಹಾರಕ್ಕೆ ಎಷ್ಟು ಖರ್ಚಾಗಿದೆ, ಆಮೇಲೆ ಶಸ್ತ್ರಾಗಾರಕ್ಕೆ ಎಷ್ಟು ಖರ್ಚಾಗಿದೆ, ಈ ರೀತಿ ಒಂದಿಷ್ಟು ಓದಿ ಹೇಳ್ತಾ ಇದ್ರು. ಅವರು ಓದಿ ಹೇಳೋದು, ಕೂಡೋದು, ಕಲಿಯೋದು ಏನ್ ಮಾಡ್ತಾ ಇದ್ರು, ಅದ್ರಲ್ಲಿ ವ್ಯತ್ಯಾಸ ಮಾಡ್ತಾ ಇದ್ದಾರೆ ಅಂತ ಬಸವಣ್ಣನಿಗೆ ಅನಿಸ್ತಾ ಇತ್ತು. ಅಪಾರ ಗಣಿತಶಾಸ್ತ್ರಜ್ಞರು ಬಸವಣ್ಣ, ಅವ್ರಿಗೊಂಚೂರು ಅನಿಸ್ತಾ ಇತ್ತು. ಹಾಗಾಗಿ ಒಂದಿಷ್ಟು ಬೊಕ್ಕಸದ ಹಣ ಪೋಲಾಗ್ತಾ ಇದೆಯಲ್ಲ ಅಂತ ಹೇಳಿ ಒಂದ್ ರೀತಿ ಮನಸ್ಸಿಗೆ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ರು. ಸಿದ್ದರಸರು ಕೇಳ್ತಾರೆ, ಯಾಕೆ ಬಸವಣ್ಣ ಏನೋ ಒಂದ್ ರೀತಿ ಆತಂಕ ವ್ಯಕ್ತಪಡಿಸ್ತಾ ಇದ್ರಲ್ಲ ಅಂತ. ಆಗ ಬಸವಣ್ಣ ಹೇಳಿದ್ರು, ಅವ್ರೇನು ಕೂಡೋದು ಕಳಿಯೋದು ಮಾಡ್ತಾ ಇದ್ದಾರೆ, ಅದರಲ್ಲಿ ಒಂದಿಷ್ಟು ವ್ಯತ್ಯಾಸ ಆಗಿದೆ ಅಂತ. ಆಮೇಲೆ ಬಹಳ ಆಶ್ಚರ್ಯದಿಂದ ತೆಗೆದು ನೋಡಿದಾಗ ಖಂಡಿತ ಅವರು ವ್ಯತ್ಯಾಸ ಮಾಡಿದ್ರು. ಆಗ ಕೊಂಡಿ ಮಂಚಣ್ಣ ಹೇಳಿದ್ರು, ನನ್ಗೆ ಯಾಕೋ ಸ್ವಲ್ಪ ಆ ಕಣ್ಣು ತಪ್ಪು ಅಂತ ಹೇಳಿದ್ರು. ಆಗ ಸಿದ್ದರಸರು ಹೇಳಿದ್ರು ಬಸವಣ್ಣನಿಗೆ, ಇದು ಬಹಳ ಹೊಣೆಗಾರಿಕೆಯ ಕೆಲಸ, ಲೆಕ್ಕಪತ್ರದ ಕೆಲಸ, ತಾವು ನನಗೆ ಸಹಾಯ ಮಾಡ್ಲಿಕ್ಕಾಗುತ್ತಾ ಅಂತ ಕೇಳಿದ್ರು. ಬಸವಣ್ಣ ಅವತ್ತಿನಿಂದ ಕರಣಿಕ ಕಾಯಕವನ್ನ ಸ್ವೀಕಾರ ಮಾಡ್ತಾರೆ, ಲೆಕ್ಕಪತ್ರಗಳನ್ನ ನೋಡುವಂತ ಕೆಲಸವನ್ನ. ಬಸವಣ್ಣನ ವ್ಯಕ್ತಿತ್ವ ಹೀಗೆ ಬೆಳೀತಾ ಹೋಗ್ತದೆ. ಒಂದು ದಿನ ಬಿಜ್ಜಳನ ಕಿವಿಗೂ ಈ ವಿಚಾರ ಮುಟ್ಟುತ್ತದೆ. ಮಾರು ವೇಷದಲ್ಲಿ ಬಸವಣ್ಣನನ್ನ ಒಂದಿಷ್ಟು ಆಗೆಲ್ಲ ಒಂದ್ ತಮ್ಮ ರಾಜ್ಯದ ಹಿತದೃಷ್ಟಿಯಿಂದ ರಾಜರು ಮಾರು ವೇಷದಲ್ಲಿ ತಿರುಗಾಡ್ತಾ ಇದ್ರು, ಗೊತ್ತಿದೆ ನಿಮಗೆ. ಮಾರು ವೇಷದಲ್ಲಿ ಬಸವಣ್ಣನಿಗೆ ಜಂಗಮ ಪ್ರೇಮಿ ಅಂತ ಒಂದಿಷ್ಟು ಬಿಜ್ಜಳನ ಕಿವಿಗೆ ಬಿದ್ದಿತ್ತು. ಹಾಗಾಗಿ ಜಂಗಮನ ವೇಷದಲ್ಲಿ ಬಂದಿರ್ತಾರೆ. ಬಂದಾಗ ಬಸವಣ್ಣ ಆ ಒಂದು ಬೊಕ್ಕಸದ ಕಾಯಕವನ್ನ ಮಾಡ್ತಾ ಇದ್ರು. ಅಲ್ಲಿ ಎರಡು ದೀಪಗಳಿತ್ತು, ಒಂದು ಸಣ್ಣ ದೀಪ, ಮತ್ತೊಂದು ದೊಡ್ಡ ದೀಪ. ಸಣ್ಣ ದೀಪವನ್ನ ದೊಡ್ಡ ದೀಪವನ್ನ ಆರಿಸಿ ಸಣ್ಣ ದೀಪವನ್ನ ಹಚ್ಚಿ ಜಂಗಮನನ್ನ ಮಾತಾಡ್ಸಿದ್ರು. ತಾವು ಎಲ್ಲಿಂದ ಬಂದಿದ್ದೀರಾ, ಯಾರು ಅಂತ ಕೇಳಿದ್ರು. ಅದಕ್ಕೆ ಜಂಗಮ ಕೇಳಿದ, ನಾನು ಯಾರು ಅನ್ನೋದಕ್ಕಿಂತ ಪೂರ್ವದಲ್ಲಿ ನೀವು ನನ್ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಆ ದೊಡ್ಡ ದೀಪವನ್ನ ಆರಿಸಿ ಸಣ್ಣ ದೀಪ ಯಾಕೆ ಹಚ್ಚಿದ್ರಿ ಅಂತ ಕೇಳಿದ್ರು. ಅದಕ್ಕೆ ಬಸವಣ್ಣ ಹೇಳಿದ್ರು, ನಾನು ಇಲ್ಲಿವರೆಗೂ ಮಾಡ್ತಿದ್ದಂತ ಕಾಯಕ ಏನಿದೆ ಅದು ಬೊಕ್ಕಸದ ಕಾಯಕ. ಈ ದೊಡ್ಡ ದೀಪದಲ್ಲೇನು ಉರಿತಾ ಇತ್ತು ಎಣ್ಣೆ, ಅದು ಬೊಕ್ಕಸದ್ದು. ಈಗ ನಮ್ಮ ನಿಮ್ಮ ಮಾತು ವೈಯಕ್ತಿಕ, ಈ ಸಣ್ಣ ದೀಪದಲ್ಲಿ ಉರಿತಾ ಇರೋ ಎಣ್ಣೆ ನನ್ನ ಸಂಬಳದ್ದು ಅಂತ. ಆಗ ಆತನಿಗೆ ಆಶ್ಚರ್ಯ ಆಗ್ತದೆ. ತನ್ನ ವೇಷಭೂಷಣವನ್ನು ತೆಗಿತಾನೆ. ಬಸವಣ್ಣನಿಗೆ ನೋಡಿ ಗಾಬರಿ ಆಗ್ತದೆ. ಮಹಾಪ್ರಭು ತಾವು ಅಂತ ಕೇಳಿದ್ರು. ಇಲ್ಲ, ನಿಮ್ ಬಗ್ಗೆ ಬಹಳ ಕೇಳಿದ್ದೆ, ಇವತ್ತು ಕಣ್ತುಂಬ ಕಂಡೆ ನನಗೆ ಸಂತೋಷ ಆಗಿದೆ, ತಾವು ನಾಳೆಯಿಂದ ಅರ್ಥಮಂತ್ರಿ ಸ್ಥಾನವನ್ನು ಸ್ವೀಕಾರ ಮಾಡ್ಬೇಕು ಅಂತ ಹೇಳಿದ್ರು. ಮುಂದೆ ಬಸವಣ್ಣನವರು ಪ್ರಧಾನಮಂತ್ರಿ ಆಗ್ತಾರೆ. ಪ್ರಧಾನಮಂತ್ರಿ ಆದಾಗ ಧರ್ಮದ ಕಡೆ ಜನ ಬರದಾಗ ಧರ್ಮವನ್ನೇ ಜನರ ಮನೆ ಮನಗಳ ಬಾಗಿಲಿಗೆ ಒಯ್ಬೇಕು ಅಂತಕ್ಕಂಥದ್ದು ಬಸವಣ್ಣನ ಸಿದ್ಧಾಂತ. ಅವರು ಪ್ರಧಾನಮಂತ್ರಿ ಆಗಿದ್ದೇ ಸಮಾಜದಲ್ಲಿ ಈ ಬದಲಾವಣೆಯನ್ನ ತರಬೇಕು ಅಂತ ಹೇಳಿ ಅವರು ಪ್ರಧಾನಮಂತ್ರಿ ಆದಾಗ ಪ್ರತಿಜ್ಞೆ ಮಾಡ್ತಾರೆ. ಏನ್ ಪ್ರತಿಜ್ಞೆ ಮಾಡ್ತಾರಂದ್ರೆ, ಅನ್ನದೊಳಗೊಂದಗುಳ, ವಸ್ತ್ರದೊಳಗೊಂದೆಳೆಯ, ಹೊನ್ನಿನೊಳಗೊಂದೊರೆಯ, ಇಂದಿಗಿರಲಿ ನಾಳೆಗಿರಲಿ ಎಂದು ಸಂಗ್ರಹಿಸುವುದಿಲ್ಲ. ಒತ್ತಾರೆ ಎದ್ದು ಎನ್ನ ಮಡದಿ ಮಕ್ಕಳ ಸುಖಕ್ಕೆ ಕುದಿಯದೆ ಪ್ರಜೆಗಳ ಹಿತಚಿಂತನೆ ಮಾಡುವೆ. ನೆಂಟರಿಷ್ಟರು ಬಂದರೆ ಸಮಯವಿಲ್ಲ ಎನ್ನಿ, ಒಡೆಯರಾದ ಪ್ರಜೆಗಳು ಬಂದರೆ ಗುಡಿ ತೋರಣವ ಕಟ್ಟಿ ಸ್ವಾಗತಿಸಿ ಅಂತ ಹೇಳ್ತಾರೆ. ಹಾಗಾಗಿ ಇಂಥ ಒಂದು ಬಸವಣ್ಣನ ವ್ಯಕ್ತಿತ್ವವನ್ನು ಕಂಡಂತ ಜನ ತಂಡೋಪತಂಡವಾಗಿ ಕಲ್ಯಾಣವನ್ನು ಹುಡುಕೊಂಡು ಬರ್ತಾರೆ. ಒಂದು ಹೊಸ ಧರ್ಮ ಹುಟ್ಟುತ್ತದೆ. ಯಾಗ ಹುಟ್ಟುತ್ತೆ, ಯಾಗೆ ಎಲ್ಲ ಸಮಾಜದ ಶರಣರು ಕೂಡ ಬಂದು ಆ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ ಯಾಗೆ ಅಂತಕ್ಕಂಥ ವಿಚಾರವನ್ನ ನಾಳೆಯಿಂದ ನೋಡುತ್ತಾ ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶರಣ ಶರಣ.